ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ ಹಾಗೂ ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಡಿಯೋಸ್ ಮಿಸ್ ಆಗಲ್ಲ. ಕೆಲವೊಂದು ಸಲ ನಾನು ತಂತ್ರಗಳನ್ನು ಕೂಡ ಹೇಳ್ಕೊಡ್ತೇನೆ, ಮಂತ್ರಗಳನ್ನು ಕೂಡ ಹೇಳ್ಕೊಡ್ತೇನೆ. ಹಾಗಾಗಿ ಮತ್ತೆ ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ ನಿಮಗೋಸ್ಕರ. ಅದು ಬಂದುಬಿಟ್ಟು ಫ್ರೀ ಆಗಿರುತ್ತೆ, ಏನು ಪೇ ಮಾಡಬೇಕು ಅಂತ ಎಲ್ಲ. ಸೊ ಕಮೆಂಟಲ್ಲಿ ನಿಮ್ಮದೇನು ಸಮಸ್ಯೆ ಉಂಟು, ಏನು ನೋವುಂಟು ಅದನ್ನು ಹೇಳಿ. ಹಾಗೆಯೇ ನಿಮ್ಮ ಪರವಾಗಿ ನಾನು Mantra ಜಪ ಮಾಡ್ತೇನೆ. ಏನೇ ಒಂದು ನೋವಿರ್ಬೋದು, ಸಂಕಟ ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ. ಸೊ ನಾನು ನನ್ನ ಕೈಯಲ್ಲಾದ ಮಟ್ಟಿಗೆ ನಿಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಸೊ ಆ ವ್ಯಕ್ತಿಗೆ ನೀವಂದರೆ ಇಷ್ಟನಾ, ಆ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರಾ ಅಂದರೆ ಇದು ಏನಕ್ಕೆ ಇವಾಗ ಇಂಪಾರ್ಟೆಂಟ್ ಅಂದರೆ, ಸೊ ನಿಮ್ಮ ಹುಡುಗ ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮ ಹುಡುಗಿ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು. ಸೊ ಏನೇ ಒಂದು ಸಮಸ್ಯೆ ಆಗಿರ್ಬೋದು, ನಿಮ್ಮ ನಂಬರ್ ಬ್ಲಾಕಲ್ಲಿ ಇಟ್ಟಿರ್ಬೋದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಮುಂಚಿನ ಥರ ನಿಮ್ಮನ್ನು ಪ್ರೀತಿ ಮಾಡದೇ ಇರ್ಬೋದು, ಅಥವಾ ಏನೋ ಒಂದು ನಿಮ್ಮಿಬ್ಬರ ಮಧ್ಯೆ ಸಮಸ್ಯೆ ಆಗಿರ್ಬೋದು. ಸೊ ಈ ಸಿಚುವೇಷನಲ್ಲಿ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ಭಾವನೆ ಉಂಟು ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಇದು ಟೈಮ್ಲೆಸ್ ಆಗಿರುತ್ತೆ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ, ನಿಮ್ಮ ಹುಡುಗಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 3 ಬಾರಿ ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು, ಮಾತುಕತೆಯನ್ನು ನೆನಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತನನ್ನು ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ, ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನೋಡುವಾಗ ಗೊತ್ತಾಗುತ್ತೆ, ಹೌದು ನಮ್ಮ ಲೈಫಲ್ಲಿ ಹೀಗೆ ಆಗ್ತಾ ಉಂಟು, ಹೌದು ನಮ್ಮವರು ಹಾಗೆ ಹೀಗೆ ಅಂತ. ಸೊ ನಿಮಗೆ ಒಂದು ಅಂದರೆ ನಿಮಗೆ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಸಿಗುತ್ತೆ. ಸೊ ಅದು ನಿಮ್ಗೆ ಯಾವುದು ಅನ್ವಯ ಆಗುತ್ತೆ ಅಂದರೆ ಇದು ಜನರಲ್ ಆಗಿರುತ್ತೆ, ನಿಮಗೆ ಮಾತ್ರ ಅನ್ವಯ ಆಗೋದು, ನಿಮ್ಮ ಮನಸ್ಸಿಗೆ ಬರ್ತಾ ಹೋಗುತ್ತೆ, ಹೌದು ನನ್ನ ಲೈಫಲ್ಲಿ ಹೀಗೆ ಆಗ್ತಾ ಉಂಟು ಅಂತ. ಸೊ ಹಾಗಾಗಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ನೋಡಿ ಮತ್ತು ನಿಮಗೆ ಯಾವುದು ಅನ್ವಯ ಆಯಿತು, ಅನ್ವಯ ಆಯಿತಾ ಇಲ್ವಾ ಅಂತ ಅದನ್ನು ಕೂಡ ಹೇಳಿ.
ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾರಾ, ಅವರಿಗೂ ನೀವಂದರೆ ಇಷ್ಟನಾ ಈ ಮೂಮೆಂಟಲ್ಲಿ ಕೂಡ ಅಂತ ನೋಡೋದಾದರೆ ಎಸ್, 100% ಆ ವ್ಯಕ್ತಿಗೆ ನೀವಂದರೆ ತುಂಬಾ ಇಷ್ಟ, ತುಂಬ ನಿಮ್ಮನ್ನು ಇಷ್ಟಪಡ್ತಾರೆ ಆ ವ್ಯಕ್ತಿ. ಇಲ್ಲಿ ಕೆಲವೊಂದು ತಪ್ಪು ಘಟನೆಗಳು ಅಥವಾ ಕಹಿ ಘಟನೆಗಳು ನಡೆದಿರ್ಬೋದು, ಅದರ ಹೊರತಾಗಿಯೂ ಆ ವ್ಯಕ್ತಿಗೆ ನೀವಂದರೆ ತುಂಬ ಇಷ್ಟ. ನಿಮಗೆ ಏನು ಜಸ್ಟಿಸ್ ಬೇಕು ಅದು ಸಿಗುತ್ತೆ. ಕೆಲವರ ಲೈಫಲ್ಲಿ ಅವರಿಗೆ ಚಾಯ್ಸಸ್ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಬೇರೆ ಹುಡುಗ ಅಥವಾ ಹುಡುಗಿ. ಸೊ ಫ್ಯಾಮಿಲಿ ರಿಲೇಟೆಡ್ ಆಗಿ ನೋಡಿರಬಹುದು ಅಥವಾ ಇವರು ವರ್ಕ್ ಮಾಡುವ ಪ್ಲೇಸಲ್ಲಿ ಇರ್ಬೋದು, ಏನೋ ಒಂದು ಸಮಯ ಸಂದರ್ಭದಲ್ಲಿ ತಪ್ಪಾಗಿರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ತಪ್ಪು ಅಂದರೆ ಆ ತಪ್ಪು ಅಲ್ಲ, ಸೊ ಏನೋ ಒಂದು ಕನ್ಫ್ಯೂಷನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಸೊ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಕ್ರಿಯೇಟ್ ಆಗಿದೆ. ಮುಂದಿನ ದಿನದಲ್ಲಿ ಒಂದು ಅವರು ನಿಮಗೆ ಒಂದು ಜಸ್ಟಿಸನ್ನು ಕೊಡ್ತಾರೆ. ವೇಟ್ ಮಾಡಿ, ನೀವೇನು ನ್ಯಾಯ ಸಿಗಬೇಕು, ನಮ್ಮವ್ರು ನನಗೆ ಏನು ನ್ಯಾಯ ಕೊಡ್ತಾ ಇಲ್ಲ ಅಂತ ವೇಟ್ ಹೇಳ್ತಾ ಇದ್ದೀರಾ ಅಥವಾ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಮ್ಮ ಹುಡುಗ ಈಗ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಮ್ಮ ಹುಡುಗಿ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಇದು ಆನ್ಸರ್ ಬಂದುಬಿಟ್ಟು ವೇಟ್ ಮಾಡಿ, ನಿಮಗೆ ಒಂದು ನ್ಯಾಯ ಅನ್ನೋದು, ಜಸ್ಟಿಸ್ ಅನ್ನೋದು ಸಿಗುತ್ತೆ. ಅವರ ಜೀವನದಲ್ಲಿ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ತಾಳ್ಮೆಯಿಂದ ಇರಬೇಕಾಗುತ್ತೆ. ಇಲ್ಲಿ ಒಂದು ಪಾಸಿಟಿವ್ ಆಗಿರುವಂತಹ ಒಂದು ಸಕಾರಾತ್ಮಕ ಮನೋಭಾವನೆ ಉಂಟು ಇಲ್ಲಿ. ಅವರು ನಿಮ್ಮನ್ನು ಬಿಟ್ಟು ಎಲ್ಲಿಯೂ ಹೋಗಲ್ಲ, ಅವರಿಗೆ ನೀವಂದ್ರೇ ಇಷ್ಟ. ಸೊ ಇಲ್ಲಿ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳು ತುಂಬ ಉಂಟು. ಹಾಗಾಗಿ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳು ಅತಿ ಬೇಗ ಬಿಟ್ಟು ಹೋಗುವಂಥದ್ದಲ್ಲ. ಬಿಟ್ಟು ಹೋದ್ರೂ ಅದು ಶಾಶ್ವತವಾಗಿ ಅಲ್ಲ, ತಾತ್ಕಾಲಿಕವಾಗಿ. ಶಾಶ್ವತವಾಗಿ ಬಿಟ್ಟು ಹೋಗುವ ಥರ ನಿಮಗೆ ಅನಿಸಿರ್ಬೋದು, ಆದರೆ ಇಲ್ಲ. ನಿಮಗೆ ಅವರು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಥವಾ ಖುಷಿಯಾಗಿ ನಿಮ್ಮ ಲೈಫಲ್ಲಿ ಇರುವ ಥರ ಅವರು ನೋಡ್ಕೊಳ್ತಾರೆ. ಸೊ ಇಲ್ಲಿ ನಿಮ್ಗೇನು ಕಮಿಟ್ಮೆಂಟ್ ಕೊಡಬೇಕು, ಸೊ ನಿಮ್ಮ ಜೊತೆ ಕಳೆದಂತಹ ಕ್ಷಣಗಳನ್ನು ಅವರು ನೆನ್ಪು ಮಾಡ್ಕೊಳ್ತಾರೆ. ಯಾವುದೇ ಒಂದು ಕಾರಣಕ್ಕೂ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮ ನಂಬರ ಬ್ಲಾಕ್ ಮಾಡ್ತಾ ಇದ್ದಾರೆ, ಅಥವಾ ಕಾಲ್ ಮಾಡ್ತಾ ಇಲ್ಲ, ಕಾಲ್ ಮಾಡಿದ್ರೂ ಎತ್ತಲ್ಲ, ಎತ್ತಿದ್ರೂ ಚೆನ್ನಾಗಿ ಮಾತನಾಡಲ್ಲ ಅಂತ ಇದ್ರೂ ಇದರ ಎಲ್ಲದರ ಹೊರತಾಗಿಯೂ ಅವರಿಗೆ ನಿಮ್ಮ ನೆನಪಾಗುತ್ತೆ, ನಿಮ್ಮ ಪ್ರೀತಿ ಅವರಿಗೆ ಕಾಡುತ್ತೆ ಮನಸ್ಸಿಗೆ. ಕೆಲವೊಂದು ಸಲ ತುಂಬ ಬೇಸರ ಪಟ್ಕೊಳ್ತಾರೆ, ಈ ಪವಿತ್ರವಾದ ಪ್ರೀತಿಗೆ ನಾನು ಮೋಸ ಮಾಡಿಬಿಟ್ನಾ, ಸೊ ಏನಕ್ಕೆ ಹಿಂಗಾಯಿತು, ನಾನು ತಪ್ಪು ಮಾಡಿಬಿಟ್ನಾ, ಇವರಿಂದ ದೂರ ಹೋಗಬೇಕು ಅಂತ ಬಯಸಿದ್ರು ಆಗ್ತಾ ಇಲ್ಲ ಅಲ್ಲ, ಮತ್ತೆ ಮತ್ತೆ ಇವರ ಕಡೆನೇ ನಾನು ಸೆಳೀತಾ ಇದ್ದೇನೆ ಅಲ್ಲ, ಅಂದರೆ ನೀವು ಅವರಿಗೆ ಅಟ್ರಾಕ್ಷನ್ ಆಗ್ತೀರಾ. ಸೊ ಈ ಪ್ರೀತಿ ಅನ್ನೋದು ನಿಮ್ಮಿಬ್ಬರ ಮಧ್ಯೆ ತುಂಬ ಸ್ಟ್ರಾಂಗ್ ಆಗಿಂಟು. ಸೊ ಇದು ನಿಮಗೆ ಕೂಡ ಗೊತ್ತುಂಟು, ನೀವು ಅವರನ್ನು ಯಾವ ಥರ ಇಷ್ಟಪಡ್ತಿದ್ದೀರಾ, ಅವರು ಕೂಡ ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ನಿಮ್ಮ ರಿಲೇಷನ್ಶಿಪ್ ಅಂತ. ಇಲ್ಲಿ ಚಾಯ್ಸಸ್ ಅಂತ ಬಂದಾಗ ಅವರು ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಫ್ಯಾಮಿಲಿ ರಿಲೇಟೆಡ್ ಆಗಿರ್ಬೋದು, ನಾನು ಮೊದಲೇ ಹೇಳಿದ ಹಾಗೆ. ಸೊ ಫ್ಯಾಮಿಲಿಯಲ್ಲಿ ಚಾಯ್ಸಸ್ ಇರ್ಬೋದು, ಅವರು ಸೆಲೆಕ್ಟ್ ಮಾಡಿರ್ಬೋದು ಬೇರೆ ವ್ಯಕ್ತಿಯನ್ನು. ಕೆಲವರಿಗೆ ಇಲ್ಲಿ career related, business, job related issue ನಡೀತಾ ಉಂಟು. ಸೊ ಆ ಕಡೆಯೂ ಗಮನ ಕೊಡಬೇಕಾಗುತ್ತೆ. ಇಲ್ಲಿ ಒಂದು ವ್ಯಕ್ತಿಗೆ ಆತ ಅಥವಾ ಅವಳು ಸದೃಢವಾಗಿ ಇಲ್ಲದೆ ಅವರು ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಕೆಲವರಂತೂ ಫಿನಾನ್ಷಿಯಲ್ ಆಗಿ ತುಂಬ ಪರ್ಫೆಕ್ಟ್ ಆಗಿದ್ದಾರೆ, ಅದರಲ್ಲಿ ಬೇರೆ ಮಾತು ಇಲ್ಲ. ಕೆಲವರಿಗೆ ಇಲ್ಲಿ ಸರಿಯಾಗಿ ಜಾಬ್ ಇಲ್ಲದೆ ಇರ್ಬೋದು, ಅಥವಾ ಕೆಲವರಿಗೆ ಇಲ್ಲಿ ಏನೋ ಒಂದು ಮನೆಯಲ್ಲಿ ಅಥವಾ ಏನೋ ಒಂದು ಅಂದರೆ ಏನೋ ಒಂದು ಅವರ ಲೈಫಲ್ಲಿ ಇಶ್ಯೂ ನಡೀತಾ ಉಂಟು, ಸಮಸ್ಯೆ ಆಗ್ತಾ ಉಂಟು. ಸೊ ಆದ್ರೂ ಇದರ ಮಧ್ಯೆ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ. ನಿಮ್ಮ ನೆನಪು ಯಾಕೋ ಅವರಿಗೆ ಒಂದು ರೀತಿ ಎನರ್ಜಿ ಬೂಸ್ಟ್ ಮಾಡುತ್ತೆ. ನೀವು ತುಂಬ ಅವರಿಗೆ ಪಾಸಿಟಿವ್ ಆಗಿ ಸಪೋರ್ಟ್ ಕೊಟ್ಟಿದ್ರ. ಸೊ ನೀವೊಂದು ಅವರ ಲೈಫಲ್ಲಿ ಅದೃಷ್ಟ ದೇವ ಅಥವಾ ಅದೃಷ್ಟ ದೇವತೆ ಥರ ಇದ್ದೀರಾ ಅವರ ಲೈಫಲ್ಲಿ. ಸೊ ಅದು ಅವರಿಗೂ ಗೊತ್ತುಂಟು. ಕೆಲವೊಂದು ಸಂಬಂಧಗಳು ದೈವ ದೇವರು ನಿರ್ಧಾರ ಮಾಡಿರ್ತಾರೆ, ಡಿವೈನ್ ಪವರಿಂದ ಆಗಿರುತ್ತೆ, ಕ್ರಿಯೇಟ್ ಆಗಿರುತ್ತೆ. ಸೊ ಅಂಥ ಸಂಬಂಧ ನಿಮ್ಮದು, ನಿಮಗೆ ಇದು ಫೀಲ್ ಆಗಿರ್ಬೋದು ಕೆಲವರಿಗೆ, ಸೊ ರಿಲೇಷನ್ಶಿಪ್ಪಲ್ಲಿ ಇದ್ದವರಿಗೆ. ಮತ್ತು ಇಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಬೇಕು. ಈ ಸಂಬಂಧ ಆಟೋಮೆಟಿಕ್ಕಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ಹೊಸ ಬೆಳಕು ಅನ್ನೋದು ಬರುತ್ತೆ. ನೀವು ನಿಮ್ಮ ವ್ಯಕ್ತಿಗೆ ತುಂಬ ಸಪೋರ್ಟಿವ್ ಆಗಿರ್ತೀರಾ, ತುಂಬ ಅವರಿಗೆ ಖುಷಿಯನ್ನು ಬಯಸ್ತೀರಾ. ಸೊ ಇಲ್ಲಿ ಕೆಲವರು ಅಂದರೆ ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟ ನಂತರ ಅವರ ಲೈಫ್ ತುಂಬ ಚೆನ್ನಾಗಿ ಆಗಿದೆ. ಸೊ ಇದನ್ನು ಅವರು ಹೇಳಿರ್ಬೋದು, ಹೇಳದೇನೂ ಇರ್ಬೋದು. ಸೊ ನಿಮಗೆ ಒಮ್ಮೆ ನಿಮ್ಮ ಹುಡುಗ ಅಥವಾ ಹುಡುಗಿ ಸ್ಟಾರ್ಟಿಂಗಲ್ಲಿ ಹೆಂಗಿದ್ರು ಮತ್ತು ಅವರ ಲೈಫ್ ಹೇಗೆ ಇಂಪ್ರೂವ್ಮೆಂಟ್ ಆಯಿತು ನೀವು ಹೋದ ನಂತರ, ಸೊ ನಿಮಗೆ ಇದು ಗೊತ್ತಿರುತ್ತೆ ಅಲ್ವಾ. ಸೊ ಹಾಗಾಗಿ ಇಂಥ ಸಂಬಂಧಗಳೆಲ್ಲ ಬಿಟ್ಟು ಹೋಗುವಂಥದ್ದಲ್ಲ. ನೀವು ಅಂದ್ಕೊಳ್ಬೋದಿಲ್ಲ ಅವರು ಹಿಂಗೆ ಹಿಂಗೆ ಹೇಳಿದರು, ಅವರು ಬರಲ್ಲ ಅಂತ. ನಿಮಗೆ ನೀವೇ ಡಿಸಿಷನ್ ತಗೊಳ್ಬೇಡಿ. ಫಾರ್ 1 ಸೆಕೆಂಡ್ ಸಾಕು ಆ ವ್ಯಕ್ತಿಯ ಮನಸ್ಸು ಚೇಂಜ್ ಆಗಲಿಕ್ಕೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಬದಲಾವಣೆ ಅನ್ನೋದು ಪ್ರಕೃತಿಯ ನಿಯಮ, ಜಗದ ನಿಯಮ. ಬದಲಾಗ್ತಾರೆ, ಸಮಯ ಸಂದರ್ಭ ಎಲ್ಲರನ್ನು ಪರಿಸ್ಥಿತಿಗಳು ಬದಲಾಯಿಸುತ್ತೆ. ಇಲ್ಲಿ ನಿಮ್ಮವರು ಕೆಲವರು ಮಾತ್ರ ಇಲ್ಲಿ ಅಂದರೆ ಕೆಲವರು ಭಾವನೆಗಳನ್ನು ತೋರಿಸ್ಕೊಡಲ್ಲ ಇಲ್ಲಿ, ಹೌದಾ ಅಲ್ವಾ? ನಿಮ್ಮ ವ್ಯಕ್ತಿಯನ್ನು ಆಲೋಚನೆ ಮಾಡಿ. ಸೊ ನೀವು ಓಪನ್ ಆಗಿ ಎಲ್ಲನೂ ಹೇಳ್ತೀರಾ ಅವ್ರ ಜೊತೆ. ಸೊ ನಿಮಗೆ I love you ಹೇಳಬೇಕು ಅಂದರೆ ಹೇಳ್ತೀರಾ. ಸೊ ಬಟ್ ಆ ವ್ಯಕ್ತಿ ಹೇಳಲ್ಲ. ಸೊ ನೀವಾಗೆ ಹೇಳಿದರೆ ಮಾತ್ರ ಹೇಳ್ಬೋದು, ಇಲ್ಲದಿದ್ದರೆ ಹೇಳದೇ ಇರ್ಬೋದು. ಸೊ ಆ ಥರ ಅಂದರೆ ನಾನು ಜಸ್ಟ್ ಎಕ್ಸಾಂಪಲ್ ಕೊಟ್ಟರೆ, ಅಂದರೆ ಭಾವನೆಗಳನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಎಕ್ಸ್ಪ್ರೆಸ್ ಮಾಡಲ್ಲ. ಸೊ ನೀವು ಹೇಳ್ಬೋದು ನನಗೆ ನೀವಂದರೆ ತುಂಬ ಇಷ್ಟ, ತುಂಬ ಪ್ರೀತಿ ಅಂತ. ಬಟ್ ಆ ವ್ಯಕ್ತಿ ಯಾವತ್ತೂ ಅದನ್ನು ತೋರಿಸ್ಕೊಡಲ್ಲ, ಹೇಳ್ಕೊಳ್ಳಲ್ಲ ಬಾಯಲ್ಲಿ. ಸೊ ಅವರ ಕಾರ್ಯದಲ್ಲಿ ಮಾಡಿ ತೋರಿಸ್ತಾರೆ. ಸೊ ಮನಸ್ಸಿನಲ್ಲಿ ತುಂಬ ಪ್ಯೂರ್ ಆಗಿ.
ಪ್ರೀತಿ ಇರುತ್ತೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ, ಆದರೆ ಅದನ್ನು ಯಾವತ್ತೂ ತೋರಿಸ್ಕೊಳ್ಳಿಕ್ಕೆ ಹೋಗಲ್ಲ. ನಿಮ್ಮ ಜೊತೆ ಇರಬೇಕು, ಎಲ್ಲನೂ ಸರಿಯಾಗಬೇಕು ಅನ್ನೋ ಮನಸ್ಥಿತಿ ಅವರಿಗೂ ಉಂಟು. ನಿಮ್ಮ ನೆನಪು ಅವ್ರಿಗೂ ಕಾಡ್ತಾ ಉಂಟು. ಸೊ ಖಂಡಿತವಾಗಿಯೂ ಇಲ್ಲಿ ನೀವು ಆ ವ್ಯಕ್ತಿಗೋಸ್ಕರ ವೇಟ್ ಮಾಡಬೇಕಾ ಅಂತ ಕೇಳೋದಾದರೆ ಮಾಡಿ. ನಿಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನೀವು ಕೂಡ ಅವರನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಇಲ್ಲಿ ಕೆಲವರದ್ದು ಡಿವೈನ್ ಲೈಫು, ಸೊ ಒಂದು ಪವಿತ್ರವಾದಂಥ ಸಂಬಂಧ. ಸೊ ಹಾಗಾಗಿ ಇಲ್ಲಿ ಸೋಲ್ ಲೆವೆಲಿಂದ, ಆತ್ಮದ ಲೆವೆಲಿಂದ ಕನೆಕ್ಟ್ ಆದಂತಹ ಸಂಬಂಧ. ಸೊ ಇದು ತುಂಬ ಪ್ಯೂರ್ ಆಗಿರುತ್ತೆ. ಆತ್ಮದ ಲೆವೆಲಿನಿಂದ ಕನೆಕ್ಟ್ ಆದಂತಹ ಸಂಬಂಧಗಳು ಅಷ್ಟು ಬೇಗ ದೂರ ಹೋಗಲ್ಲ. ಸೊ ದೂರ ಹೋಗುವಂಥ ಸಂಬಂಧಗಳು ಕೂಡ ಅದು ಆಗಿರಲ್ಲ. ಇಲ್ಲಿ ಸೋಲ್ ಲೆವೆಲಿಂದ ಕನೆಕ್ಟ್ ಆಗಿದ್ದೀರಾ, ಯಾವುದಕ್ಕೂ ಡೌಟ್ ಬೇಡ. ನಿಮಗೆ ಈಗಲೂ ಡೌಟ್ ಕಾಡ್ತಾ ಉಂಟಾ, ವ್ಯಕ್ತಿ ಬರ್ತಾರಾ, ಎಲ್ಲನೂ ಸರಿಯಾಗುತ್ತಾ ಅಥವಾ ಏನಾಗುತ್ತಾ ಏನೋ, ಸೊ ನಮ್ಮನ್ನು ಆಯ್ಕೆ ಮಾಡ್ಕೊಳ್ಳಲ್ವಾ ಆ ವ್ಯಕ್ತಿ ಅನ್ನುವ ಮನಸ್ಥಿತಿ ಉಂಟು ನಿಮಗೆ. ಅದರಿಂದ ಹೊರಬನ್ನಿ. ನಿಮ್ಮ ಪ್ರೀತಿ ಎಷ್ಟು ಸ್ಟ್ರಾಂಗ್ ಆಗಿಂಟು, ಆ ಪ್ರೀತಿಯೇ ಆ ವ್ಯಕ್ತಿಯನ್ನು ನಿಮ್ಮ ಜೀವನದಲ್ಲಿ ರಿಟರ್ನ್ ಮರಳಿ ಬರುವಂತೆ ಮಾಡುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ಶೇರ್ ಮಾಡಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಬೇಡದ ಆಲೋಚನೆಗಳನ್ನು ಮಾಡಬೇಡಿ, ಒಬ್ಬಂಟಿಯಾಗಿ ಕುಂತ್ಕೊಂಡು ಅದನ್ನೇ ಆಲೋಚನೆ ಮಾಡಬೇಡಿ. ಸೊ ಕೆಲವೊಂದು ಸಲ ದುಃಖದಲ್ಲಿರುವಾಗ ಅಥವಾ ಏನೋ ಒಂದು ಮನಸ್ಸಿಗೆ ತುಂಬ ನೋವಾದಾಗ ಬೇರೆ ಬೇರೆ ಕೆಟ್ಟ ಆಲೋಚನೆಗಳು ಬರುವುದು ಸಹಜ. ಬಟ್ ಆ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.